Hello everyone, welcome back to my channel. ಎಲ್ಲರಿಗೂ I hope ನೀವೆಲ್ಲ ಹುಷಾರುಲ್ಲಾರಂಟು. ಇಂಟು ನಾನು ಹೆಲ್ದಿಯಾಗಿ ஒரு ರೆಸಿಪಿ ಶೇರ್ ಹಾಕಿ ಉಂಟುಲ್ಲ. ಮಕ್ಕಗೂ ಅದೇ ಪಲಮೆ ಏಜ್ ಆಯಂಕುಂ ಎಲ್ಲರಿಗೂ ಯೂಸ್ಫುಲ್ ಅವರ ಪಲ್ತಿ ஒரு ರೆಸಿಪಿ ಇದು. ನಂಗಿಪ್ಪ ನಿಶಕ್ತಿ ಅವರು, ಅದೇ ಪಲಮೆ ಪನಿಯಾಕೋಗು ಮನ್ಸಿಕ್ಕಿಲ್ಲ, ஒரு ವೀಕ್ನೆಸ್ ತಡಿಗ್ ಅಂಗಂತಂಕೆಲ್ಲ ಉಂಡಲೆ ಇದು ನಲ್ಲ ஒரு ರೆಮಿಡಿ. ಚುಂದಿಂಗ್ ಫಸ್ಟಿಗೆ ನಾನು ನೋಕೋರು ಇದೇ ಪಲ ನೆಲ್ಲಿಕಾಯಿ ಎಡ್ತ್ರೆ. ಇದು ಕೈಪೆ ನೆಲ್ಲಿಕಾಯಿ ಬಂಡಲ ಅದು. ಇದ್ರ ಫಸ್ಟಿಗೆ ಚಂದ ವಾಶ್ ಹಾಕಿ ತೆಡ್ಕೊನು. ಇದ್ರ ವಾಶ್ ಹಾಕಿ ತಲ್ಪಿನ ಇದ್ರ ಸ್ಟೀಮ್ ಹಾಕಿ ತೆಡ್ಕೊನು. ಚುಂದಿಂಗ್ ತೊಂದರೆ ಗಿಟ್ಟು ತುಂಡಲೆ ஒரு 5 ಮಿನಿಟ್ಸ್ ಸ್ಟೀಮ್ ಹಾಕಿಂಗ್ ಮೇ ಅವರಿದು ಸ್ಟೀಮ್. ನಿಂಗೆಲ್ಲರಿಗೂ ಗೊಂತಿಕ್ಕು ಈ ನೆಲ್ಲಿಕಾಯಿ ಚಮ್ಮ ಹೆಲ್ತ್ಗೆ ನಲ್ಲೆಂಟು. ಇದ್ರುಂಡಲೆ ನಂಗೆ ಡೈಲಿ ತಿನ್ನೋಂಟಿಂದಿಂಗ್ ನಂಗೆ ಚೋರೆ ಕ್ಲೀನ್ ಅವರು, ಅದೇ ಪಲಮೆ ಉಂಡಲೆ ವೀಕ್ನೆಸ್ ಎಲ್ಲ ಪೋಂಡು ತಡಿರೋ. ನಲ್ಲ ವಿಟಮಿನ್ ಸಿ ಯಾರ ಇಕ್ರು ಈ ಫ್ರೂಟ್ಲು. ಡೈಲಿ ನಂಗೆ ಇಪ್ಪ ಅವತ್ರ ಪನಿ ಹಾಕೋ ಮನಸ್ಸಿಕ್ಲ, ஒரு ಮೂಡ್ ಸ್ವಿಂಗ್ ಆಯಪಲ್ಲ ಇಕ್ರೆ, ಅದು ತಡಿಲ್ ಚೋರ ಕೊರಡಿ ಹಂಗೆಲ್ಲ ಹಂಗನ ಅವರಲ್ಲೇ ಅದಕ್ಕೆಲ್ಲ ಇದು ಸೊಲ್ಯೂಷನ್. ಇದ್ರುಂಡಲೆ ಡೈಲಿ ಓರೋರು ಸ್ಪೂನ್ ತಿಂಡೆ ಮೇ ಅವರು. ಇದು ಹೆಂಗೆ ಹಾಕ್ರೆ ನಾನು ರೆಸಿಪಿ ಶೇರ್ ಹಾಕ್ರೆ. ಇದು ಡೈಲಿ ಓರೋರು ಸ್ಪೂನು ಡೈಲಿ ತಿಂಡು ಹೊಂಟಿಂದೆಂಗುಂಡಲೆ ನಂಗೆ ಚೋರೆ ಯಾರವರು ಹಿಮೋಗ್ಲೋಬಿನ್ ಕೊರಡಿಂದೆಂಕೆಲ್ಲ ಬಾರಿನಲ್ಲೇ ಇದು. ಪಿನ್ನ ನಿಶಕ್ತಿ ಅದೆಲ್ಲ ಪೋಂಡು ನಲ್ಲೋರು ಎನರ್ಜಿ ಕಿಟ್ರು. ಅದೇ ಪಲೆ ಉಂಡಲೆ ಮಕ್ಕಗೆ ಅಪ್ಪಪ್ಪ ಪನಿ ಬಂದು ಉಂಟಿಕ್ರು ಅದೆಲ್ಲ ಪ್ರಾಬ್ಲಮ್, ಇಮ್ಯುನಿಟಿ ಕೊರಡಿ ಆಯಂಗ್ ಅದೆಲ್ಲ ಪ್ರಾಬ್ಲಮ್ ಬಂಡೆ ಅಪ್ಪಪ್ಪ ಪನಿ ಬಂಡು ತೀರಂಟ ಅವರೆಲ್ಲ. ಇದು ತಿಂಡೆಂಗುಂಡಲೆ ನಲ್ಲ ಇಮ್ಯುನಿಟಿ ಬೂಸ್ಟ್ ಅವರು. ನೋಕುರು ಈ ನೆಲ್ಲಿಕಾಯಿರೆ ನಾನು ಸ್ಟೀಮ್ ಹಾಕಿ ತೆಡ್ತ್ರೆ. ಏನಿದ್ರುಂಡಲೆ ಚಿರು ಚಿರು ಪೀಸ್ ಹಾಕಿತ್ತು ಕಟ್ ಹಾಕಿ ತೆಡ್ಕೊನು. ಫಸ್ಟಿಗೆ ಚಪ್ಪೆ ಆಗಬೇಕು, ಚಪ್ಪೆ ಅಲ್ಪಿನ್ನೆ ಇದ್ರ ಕಟ್ಟಾಕಿ ತೆಡ್ತಂಗೆ ಐತು. ನೋಕುರು ಇದಿಪ್ಪ ಚಪ್ಪೆ ಇರು ಏನಿಪ್ಪ ನಾನು ಇದ್ರ ಅವ್ರ ಪ್ಲೇಟ್ಗೆ ಟ್ರಾನ್ಸ್ಫರ್ ಹಾಕಿ ಕೊಡ್ತುಂಟುಲ್ಲ. ಏನಿದ್ರೆಲ್ಲ ಚಿರು ಚಿರು ಪೀಸ್ ಹಾಕಿದ್ದು ಕಟ್ ಹಾಕಿ ಐತೆ. ಈ ನೆಲ್ಲಿಲ್ ಅವ್ರ ಲೈನ್ ಸಿಕ್ರಲ್ಲಿ ಅದೇ ಲೈನ್ಸ್ ನೋಕಿದ್ದು ಹಿಂಗೆ ಕಟ್ ಹಾಕಿಂಗ್ ನಂಗೆ ಈಸಿ ಅವರು ಇದು ಕಟ್ ಹಾಕೋಗು. ಪಿನ್ನ ಸ್ಟೀಮ್ ಹಾಕಿಂಗ್ ತೆಲಿ ಈಸಿ ಅವರು ಇದು ಕಟ್ ಹಾಕೋಗು. ಇದುಂಡಲೆ ಚಕ್ಕರೆ ಇಟ್ಟದ್ದು ಪೈಪಾಟ್ರೆ ಸಬಲುಂಡಲೆ ನಲ್ಲ ಟೇಸ್ಟು ಮಿಕ್ರು. ಚೊಂದಿಂಗ್ ಒರ್ನಾಲ್ ಬೆಚ್ಚಿದ್ದು ಇದು ತಿನ್ನೋನು. ಒರ್ನಾಲ್ ಬೆಚ್ಚಿ ತಿಂಡೆಂಗೆ ಟೇಸ್ಟ್ ಯಾರು ಅವರು. ನೋಕುರಿತೆ ಪಲ ಇದ್ರೆಲ್ಲ ಕಟ್ಟಾಕಿ ದೊಡ್ಡುಂಟುಲ್ಲ, ಈಸಿಲಿ ಕಟ್ಟಾಯ್ತು ಬಂದುಂಟುಂಡು. ಚೊಂದಿಂಗ್ ಇದು ಸ್ಟೀಮ್ ಹಾಕಿ ಸಬಲು. ಪಿನ್ ನಂಗಳ ಸ್ಕಿನ್ನುಗುಮ್ ಹೇರ್ಗೆಲ್ಲ ಇದುಂಡಲೆ ಬಾರಿನಲ್ಲಿ ನಂಗಳ ಸ್ಕಿನ್ನು ನಲ್ಲ ಗ್ಲೋಯಿಂಗ್ ಅವರು. ವಿಟಮಿನ್ ಸಿ ಆರ್ ಐನ ಸಬಲುಂಡಲೆ ನಂಗಳ ಸ್ಕಿನ್ ನಲ್ಲ ಗ್ಲೋಯಿಂಗ್ ಅವರು. ಪಿನ್ನ ಏಜಿಂಗ್ ಪ್ರೋಸೆಸ್ ಡಿಲೇ ಆಕ್ರು. ಅದೇ ಪಲಮೆ ಹೇರ್ ನಲ್ಲ ಶೈನಿಂಗ್ ಅವರು. ನಂಗೆ ಡೈಲಿ ತಿಂಡೊಂಟಿದ್ದೆ ಉಂಡಲೆ ಇದ್ರ ಜ್ಯೂಸ್ ಹಾಕಿ ಕುಡ್ಚಂಗಿ ಯಾರಮೇನಲ್ಲಿ. ಬಟ್ ಉಂಡಲೆ ಡೈಲಿ ನಂಗೆ ಇಪ್ಪ ಜ್ಯೂಸ್ ಹಾಕಿದ್ದು ಕುಡ್ಕ್ಯೋಗು ಜ್ಯೂಸ್ ಹಾಕೋಗು ತೆಲ್ಲ ಮೆಸ್ಸಿ ಆಯಸರಲ್ಲ ಡೈಲಿ ಹಾಕೋನುಂಟು. ಬಟ್ ಇದೇ ಪಲಮೆ ಒರ್ಕಮೆ ಹಾಕಿ ಬೆಚ್ಚಂಗುಂಡಲೆ 1 ಮಂತ್ ತೊಲ ನಂಗಿದ್ರೆ ಕನ್ಸ್ಯೂಮ್ ಹಾಕಿ ಉಂಟಿಕ್ಕ ಓರೋರು ಸ್ಪೂನ್ ತಿಂಡೆಂಗೈತು. ಚಮ್ಮ ಕ್ವಾಂಟಿಟಿ ಒರ್ಕಮೆ ಹಾಕಿ ಬೆಚ್ಚಂಗುಂಡಲ್ಲ ಡೈಲಿ ನಂಗೆ ಕನ್ಸ್ಯೂಮ್ ಹಾಕೋ ಗೌರಿ. ಇದು ಇಲ್ಲಿಂಗೆ ಕೈಪೆ ಇಕ್ರಲ್ಲಿ ಇದೇ ಪಲ ಚಕ್ಕರಿಟ್ಟು ತಲಪಾಯಿ ಪಾಡಿ ತಿಂಡೆಂಗುಂಡಲೆ ಅದು ತಿನ್ನೋಗು ಮೀಸಿ ಅವ್ರು ಮಕ್ಕಮ್ಮ ಅದೇ ಪಲ ತಿನ್ನೋಕೆ ಇಕ್ಕಿಲ್ಲ ಕೈಪೆ ಚಂತು ನನ್ಮೆ ಹಾಕಿ ಕೊಡ್ತಂಗೆ ಮಕ್ಕಮ್ಮ ತಿನ್ನರಾರು ಈಸಿಲು. ನೋಕುರು ಇದೇ ಪಲ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಹಾಕಿದ್ದು ಬೆಚ್ಚುಂಟುಲ್ಲ.
ಇದ್ರೆಲ್ಲ ಕಟ್ ಹಾಕಿ ತಲ್ಪಿನ ನೆಕ್ಸ್ಟ್ ನಂಗೆ ಇದಕ್ಕೆ ಚಕ್ಕರೆ ಬೇನು ನೋಕುರುಡೆ. ಇಪ್ಪ ನಾನು ಚಕ್ಕರೆ ಕಟ್ ಕಟ್ ಹಾಕಿತ್ತು ஒரு ಪ್ಯಾನ್ಗೆ ಆ್ಯಡ್ ಹಾಕಿತ್ತು ಕೊಡ್ತಾರೆ. ಇನ್ನು ಈ ಚಕ್ಕರೆ ಮೆಲ್ಟ್ ಹಾಕಿ ತೆಡ್ಕ. ಅದಕ್ಕೆ ಇದನ್ನೆಲ್ಲ ஒரு ತೆಲ್ಲ ತಣ್ಣಿ ಬೀತಿರ, ಚಮ್ಮ ತಣ್ಣಿ ಬೀತು ತೀರ ಈ ಚಕ್ಕರೆ ಮೆಲ್ಟ್ ಹಾಕೊಂಬತ್ತಿಗೆ ஒரு ತೆಲ್ಲ ತಣ್ಣಿ ಬೀತಿ ಅವರು ಚೊಂದಂಗೆ ಚಮ್ಮ ನಾಲ್ ನಂಗೆ ಇದು ಸ್ಟೋರ್ ಹಾಕಿ ಬೇಕಂದಲೆ ಅಂಗನೆ ಸ್ವಲ್ಪ ಚಮ್ಮ ತಣ್ಣಿ ಅಂದು ಬೀತೋಗಿಲ್ಲ. ಇದಕ್ಕೆ ತೆಲ್ಲ ஒரு ತಣ್ಣಿ ಬೀತಿದ್ದುಂಡಲೆ ನಲ್ಲ ಮೆಲ್ಟ್ ಹಾಕಿ ತಡ್ಕೊಂಡು ಚಕ್ಕರೆರು. ಚಕ್ಕರೆ ನಲ್ಲ ಮೆಲ್ಟ್ ಆಲ್ಪಿನ ಇದಕ್ಕುಂಡಲೆ ನಂಗೆ ಕಟ್ಟಾಕಿ ಬೆಸಿನಲ್ಲ ನೆಲ್ಲಿಕಾಯಿ ಅದ್ರ ಆ್ಯಡ್ ಹಾಕಿದ್ದು ಕೊಡ್ತಿಂಗಾಯ್ತು. ಆ್ಯಡ್ ಹಾಕಿದ್ದು ನಲ್ಲ ಮಿಕ್ಸ್ ಹಾಕಿ ತಡ್ಕೊನು. ಇದ್ರ ಉಂಡಲೆ ஒரு 15 ಮಿನಿಟ್ಸ್ ಆಂಗ್ ಅವಡಮೆ ಬುಟ್ ಬಿಡೋನು. ಲೋ ಫ್ಲೇಮಲ್ಲಿ ಬೆಚ್ಚಿದುಂಡಲೆ ನಲ್ಲ ಕುಕ್ ಹಾಕೋನು. ಹೆಲ್ತ್ಗೆ ಭಾರಿ ನಲ್ಲ ಇದು ತಿಂಡೋಂಟಿಂದಿಂಗ್. ಪಿನ್ನ ನಂಗೆ ಹಾಕೋಗುಮ್ ಈಸಿಯೇ, ಪಿನ್ನ ಟೇಸ್ಟು ಮಿಕ್ರು. ನಾರ್ಮಲ್ ಐತಿ ಇಂಗನ ಕೈಪ್ ನೆಲ್ಲಿಕಾಯಿ ತಿನ್ನೊಂಬ ಕೈಪ ಇಕ್ರಲ್ಲಿ ಇಂಗನ್ ಮ್ಯಾಕಿಂಗ್ ಅದ್ರ ಕೈಪೆಲ್ಲ ಕೊರೊಡಿ ಅವರು. ನಂಗೆ ಹಾಕಿಯಪ್ಪ ಮಾತ್ರ ಟೇಸ್ಟ್ ಇಕ್ಕಿಲ್ಲ. ಹಾಕಿದುಂಡಲೆ ஒரு 2-3 ಗಂಟೆ ಬಿಟ್ಟು ಚಪ್ಪ ಅಲ್ಪಿನೆಲ್ಲ ತಿನ್ನೋಗು ನಲ್ಲ ಟೇಸ್ಟ್ ಇಕ್ರು. ಸ್ಕಿನ್ಗೆ, ಹೇರ್ಗೆ, ಅದೇ ಪೋಲೆ ಓವರ್ ಆಲ್ ಹೆಲ್ತ್ಗೆ ನಲ್ಲ ಇದು. ನಿಂಗ ಮೊರ್ಕ ಇದ್ರ ಟ್ರೈ ಹಾಕಿತ್ತು ನೋಕೋರು. ಹೆಲ್ತ್ ಚಮ್ಮ ಇಂಪ್ರೂವ್ ಅವರು ಇದು ತಿನ್ನೋಟಿಂದಿಂಗ್. ಡೈಲಿ ஒரு ಸ್ಪೂನು ತಿನ್ನೋಟಿಂದಂಗೆ ಐತು. ಒರ್ಕಮೆ ಪ್ರಿಪೇರ್ ಹಾಕಿತ್ತುಂಡಲೆ ಫ್ರಿಜ್ಜಿಲ್ ನಂಗೆ ಸ್ಟೋರ್ ಹಾಕಿದ್ ಬೆಕ್ಕ. ஒரு 3 ಮಂತ್ಸ್ ತೋಲು ಫ್ರಿಜ್ಜಿಲ್ ಸ್ಟೋರ್ ಹಾಕಿ ಬೆಕ್ಕ, ಬೇಗ ಬೆಡ್ಕ ಒಲ್ಲಿದ್ದು. ಇದ್ರ ಚಮ್ಮೆನಾರ ನಂಗೆ ಹಿಂಗನ್ಮೆ ಪೈಪಾಟಿ ತೆಡ್ಕ್ರೆ ಸಬಲುಂಡಲೆ ಇದು ಬೇಗ ಇಂದು ಬೆಡ್ಕಲು 3 ಮಂತ್ಸ್ ತೋಲು ನಂಗೆ ಸ್ಟೋರ್ ಹಾಕಿ ಬೇಕು ಅವರು ನೋಕೋರಿಪ್ಪ. ನಾನಿದು ಲಿಡ್ ಕ್ಲೋಸ್ ಹಾಕಿತ್ತು 15 ಮಿನಿಟ್ಸ್ ಇದ್ರೆ ನಲ್ಲ ತುಲ್ಪಾಟಿ ತೆಡ್ತುಂಟುಲ್ಲ ನೋಕೋರಿಪ್ಪ. ಅವ್ರು 15 ಮಿನಿಟ್ಸ್ ನಲ್ಲ ತುಲ್ಪಾಟಿರ. ಇದೇ ಪೋಲೆ ಚಕ್ಕರೆಲ್ಲ ನೆಲ್ಲಿಗೆ ನಲ್ಲ ಬಲ್ಚಿರು. ಏನಿದ್ರು ಉಂಡಲೆ ಚಪ್ಪೆ ಅಲ್ಪಿನ ஒரு ಕಂಟೈನರ್ಗೆ ಇಟ್ಟಿತ್ತು ಫ್ರಿಜ್ಜಿಲ್ ಸ್ಟೋರ್ ಹಾಕಿಂಗೈತು. ನಲ್ಲ ಗ್ಲೋಯಿಂಗ್ ಸ್ಕಿನ್ನುಮ್ ಕಿಟ್ರು ಇದ್ಲು, ಹೇರ್ ಫಾಲ್ ಎಲ್ಲ ಸ್ಟಾಪ್ ಅವರು ಇದು ತಿನ್ನೋಂಟಿ ನಿಂಗೆ. ಹಂಗನ್ಮೆ ನೆಕ್ಸ್ಟ್ ನಾನು ಅವರು ಸೀರಮ್ ಪರ್ಚೇಸ್ ಹಾಕಿ ತಿನ್ನೆ. ಆನ್ಲೈನ್ல ನೈಕತ್ ನಾನಿದು ಪರ್ಚೇಸ್ ಹಾಕಿದ್ದು ಪಿಲಿಗ್ರಿಮ್ಸ್ ನಂಗಲ್ದು. ಇದು ಡೈಲಿ ಯೂಸ್ ಹಾಕ್ರದಲ್ಲ, ಇದು ವೀಕ್ಲಿ ಒನ್ಸ್ ಯೂಸ್ ಹಾಕು. ಇದು ಪೀಲಿಂಗ್ ಸೊಲ್ಯೂಷನ್ ಅಂತ சொல்றாரு. ಇದಕ್ಕೆ ನಂಗಲ ಫೇಸ್ಲಿಂದ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ರಿಮೂವ್ ಅವರು ಇದು ಯೂಸ್ ಹಾಕಿ ಉಂಟಿಂದಿಂಗ್. ವಾರத்துக்கு ಒರ್ಕಮೆ ಯೂಸ್ ಹಾಕುಗು. ನಾನುಂಡಲೆ ಫಸ್ಟ್ ಅಪ್ಲಿಕೇಶನ್ಲೇ ಹಾಕೊಂಡಲೆ ನಲ್ಲ ರಿಸಲ್ಟ್ ಕಿಟ್ಟಿರ. ಸ್ಕಿನ್ ஒரு ಪಿಂಕಿಶ್ ಗ್ಲೋ ಆಯಿರು ನೋಕುರುಡ. ಇದ್ರ ಇಂಗ್ರೀಡಿಯೆಂಟ್ಸ್ ಎಲ್ಲ ಉಡ ಮೆನ್ಷನ್ ಹಾಕಿರಾರು ಬಾಕ್ಸಲ್ಲಿ. ಮಾತ್ರ ಉಂಡಲೆ ಇದ್ರ ಯೂಸ್ ಹಾಕಿ ತಾಲ್ಪಿನೆ ಫೇಸ್ ಗುಂಡಲೆ ಮಾಯ್ಶ್ಚರೈಸರ್ ಡೆಫಿನೆಟ್ಲಿ ಆಯ್ತು ಇಡೋನೆ. ಎಂದು ಚೊಂದೆಂಗುಂಡಲೆ ಅದು ಡ್ರೈ ಹಾಕ್ರ ಫೇಸ್ ರೇ. ಇದು ಪೀಲಿಂಗ್ ಸೊಲ್ಯೂಷನ್ ಆಯ್ಸಬಲು. ಇದು ಜಸ್ಟ್ 10 ಮಿನಿಟ್ಸ್ ಮಾತ್ರ ಫೇಸಲ್ಲಿ ಬೇಕೋಗು. 10 ಮಿನಿಟ್ಸ್ ಫೇಸಲ್ಲಿ ಬೆಚ್ಚಿ ತಾಲ್ಪಿನ ಚಂದ ನಾರ್ಮಲ್ ಪ್ಲೇನ್ ವಾಟರ್ಲು ವಾಶ್ ಹಾಕಿಂಗೈತು. ಚೊಂದ ಹೆಂಗುಂಡಲೆ ಪಿನ್ನ ವಾಶ್ ಹಾಕಿ ತಾಲ್ಪಿನ ಫೇಸ್ ಡ್ರೈ ಪಲ್ಲ ಅವರು ಅದಕ್ಕೆ ಚಂದ ಮಾಯ್ಶ್ಚರೈಸರ್ ಇಡೋಣ ಅಲ್ಪಿನ. ಸ್ಕಿನ್ಗೆ ನಲ್ಲ ಗ್ಲೋ ಕಿಟ್ರು. ವಾರத்துಗೊರ್ಕ ಯೂಸ್ ಹಾಕಿ ಒಂಟಿಕ್ಕೋಗು. ಡೈಲಿ ಯೂಸ್ ಹಾಕೋಗಿಲ್ಲ ಇದು. ವಾರத்துಗೊರ್ಕ ಯೂಸ್ ಹಾಕಿಂಗ್ ஒரு 1 ಮಂತ್ ಅಂಬತ್ತು ನಂಗೆ ನಲ್ಲ ಡಿಫ್ರೆನ್ಸ್ ಕಾಂಡು. ಈ ಪ್ರಾಡಕ್ಟ್ ಲಿಂಕ್ ಬೇನುಂಟಾಯಂಗುಂಡಲೆ ನಿಂಗೆ ಲಿಂಕ್ ನಂಗೆ ಕಮೆಂಟ್ ಹಾಕೋರು, ನಾನು ನಿಂಗಳ್ಟ ಲಿಂಕ್ ಶೇರ್ ಹಾಕ್ರೆ. 10 ಮಿನಿಟ್ಸ್ ನಂಟ ಯಾರೈದ್ರು ಫೇಸಲ್ಲಿ ಬೇಕೋಗಿಲ್ಲ. ಪಿನ್ನ ಕಣ್ಣರ ಉಲ್ಗತ್ಗೆಲ್ಲ ಟಚ್ ಆವತ್ತ ಪೋಲೆ ಜಾಗ್ರತೆ ಹಾಕಿದ್ದು ಇಡೋನ್ ಫೇಸ್ಗೆ.
ಅದೇ ಪೋಲೆ ಡೈಲಿ ಉಂಡಲೆ ಸನ್ಸ್ಕ್ರೀನ್ ಪಿನ್ನ ಮಾಯಿಶ್ಚರೈಸರ್ ಯೂಸ್ ಹಾಕೋನು. ಇದು ನಂಗೆ ಇಪ್ಪ ನೈಟ್ಗೆ ಯೂಸ್ ಹಾಕಿಂಗ್. ನೈಟ್ಗೆ ಒರಂಗ್ರ ಮುನ್ನಲ 10 ಮಿನಿಟ್ಸ್ ಫೇಸ್ಗೆ ಇಟ್ಟಿತ್ತು ಚಂದ ವಾಶ್ ಹಾಕಿ ಪಿನ್ನ ಇದು ಮಾಯಿಶ್ಚರೈಸರ್ ಇಟ್ಟತೆ ವರ್ಗೋನು. ಪಿನ್ನ ಸುಬೈಗೆ ನಾವು ಇದು ಸನ್ಸ್ಕ್ರೀನ್ ಯೂಸ್ ಹಾಕೋನು. ಇಲ್ಲೆಂಗುಂಡಲೆ ಇದ್ರ ಗ್ಲೋ ಎಲ್ಲ ಪೋಂಡು. ಅದಕ್ಕೆ ಇತ್ತುಂಡಲೆ ಸನ್ಸ್ಕ್ರೀನ್ ಯೂಸ್ ಹಾಕೋನು. ಅಪ್ಪ ಸ್ಕಿನ್ಗೆ ನಲ್ಲ ஒரு ಗ್ಲೋ ಕಿಟ್ರು. ಅದೇ ಪೋಲೆ ಚಮ್ಮ ತಣ್ಣಿಮ್ ಕುಡಿಕೋನು, ಸ್ಕಿನ್ ಅಪ್ಪ ನಲ್ಲ ಗ್ಲೋಯಿಂಗ್ ಐತಿಕ್ರು. ನೋಕುರು, ಇದೇ ಪೋಲ್ತೆ ಪ್ಯಾಕೇಜಿಂಗ್ ಇದ್ರು. ಇದು ಸೀರಮ್ ರೋ ಬಾಟಲ್ ಎಲ್ಲ ಬಂಡಲೆ ಅದೇ ಪೋಲೆಮೆ ಇದ್ಲುಂಡಲೆ ರೆಡ್ ಕಲರ್ ஒரு ಲಿಕ್ವಿಡ್ ಇಕ್ರು, ತೆಲ್ ಥಿಕ್ ಇಕ್ರು ಇದು ಲಿಕ್ವಿಡ್. ಇದ್ರ ஒரு 10 ಮಿನಿಟ್ಸ್ ಫೇಸ್ಲ್ ಬೆಚ್ಚಂಗೈತು. ಫೇಸ್ಗೆ ಯೂಸ್ ಆಕ್ರೆ ಮುನ್ನೋಲುಂಡಲೆ ಕೈಗೆ ಒರ್ತೆಲ್ ಟೆಸ್ಟ್ ಹಾಕೋನು. ಸೆನ್ಸಿಟಿವ್ ಸ್ಕಿನ್ ಆಯಂಗುಂಡಲೆ ಇದು ಫಸ್ಟಿಗೆ ನಂಗೆ ಪ್ಯಾಚ್ ಟೆಸ್ಟ್ ಹಾಕಿತೆ ಯೂಸ್ ಹಾಕೋದು ಬೆಸ್ಟ್. ಇಲ್ಲ ಒರ್ತೆಲ್ ಥಿಕ್ ಐತಿಕ್ರು ನೋಕುರು ಇದೇ ಪೊಲೆಮೆ. ಇದೇ ಪೋಲೆ ಫಸ್ಟ್ ಗುಂಡಲೆ ಕೈಗೆ ಒಡಕಂಗ್ ಟೆಸ್ಟ್ ಹಾಕಿತ್ತು ಫೇಸ್ಗೆ ಅಪ್ಲೈ ಹಾಕ್ರೆ ಮುನ್ನೋಲು ಇದೇ ಪೋಲೆ ಕೈಗೆ ಟೆಸ್ಟ್ ತೆಲ್ ತಿಕ್ಕೈತೆ ಇದ್ರ ಅಪ್ಲೈ ಹಾಕಿದ್ದುಂಡಲೆ ஒரு 10 ಮಿನಿಟ್ಸ್ ಫೇಸ್ಲು ಬೆಚ್ಚಂಗೈತು. ಜನ್ಮೂನ್ ಪಟ ಯೂಸ್ ಹಾಕೊಂಬಂಡಲೆ ನಲ್ಲ ರಿಸಲ್ಟ್ ಕಿಟ್ರು. ಚೊಂದೆಗುಂಡಲೆ ಫಸ್ಟ್ ಅಪ್ಲಿಕೇಶನ್ ಹಾಕಿದ್ದುಂಡಲೆ 1 ವೀಕ್ ಬಿಟ್ಟುತ್ತೆ ಇದ್ರ ಅಪ್ಲೈ ಹಾಕೋಗು. ಇದ್ರ ಲಿಂಕ್ ಬೇನುಂಟಾಯಂಗೆ ಲಿಂಕನ್ನು ಕಮೆಂಟ್ ಹಾಕೋರು, ನಾನು ನಿಂಗಳ್ಟ ಲಿಂಕ್ ಶೇರ್ ಹಾಕ್ರೆ. ಅಂಗನ್ಮೇ ನಿಂಗೆ ನನ್ನ ಚಾನಲ್ ಇಷ್ಟ ಅವರುಂಟಾಯಂಗೆ ಲೈಕ್ ಹಾಕೋರು, ಶೇರ್ ಹಾಕೋರು, ಪುದಿಯ ವ್ಯೂವರ್ಸ್ ನಿಂಗೆ ಸಬ್ಸ್ಕ್ರೈಬ್ ಹಾಕೋಕೆ ಮರ್ಕಂಡ. ಅದೇ ಪೋಲೆ ಮುಟ್ಟುಲ್ಲ ಬೆಲ್ ಐಕನ್ ಪ್ರೆಸ್ ಹಾಕೋರು. ಅಪ್ಪ ನಾನಿಟ್ಟು ವೀಡಿಯೋಸ್ ನಿಂಗೆ ನೋಟಿಫಿಕೇಶನ್ ಐತು ಬಂದು ನೋಟಿಕ್ರು. ಅದೇ ಪೋಲೆ ஒரு ಲೈಕ್ ಪಿನ್ನ ಹೈಪ್ ಇಡೋಗು ಮರ್ಕಂಡ. Thank you for watching.